ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮ ಸುತ್ತಮುತ್ತ ಇರುವ ಕೆಲವು ಕಾವಿದಾರಿಗಳ ಹಾಗೂ ಕರ್ನಾಟಕದಲ್ಲಿ ಕಾಸು ಮಾಡ್ತಾ ಹಾಗೆ ಇನ್ನೂ ಕೆಲವು ಕಾವಿದಾರಿಗಳು ಕಾಮದಾಟವನ್ನು ನಡೆಸಿ ತಗಲಾಕೊಂಡಿರೋದು, ಹಾಗೆ ಅವಧೂತ ಎಂದು ಬಂಡಲ್ ಬುರುಡೆ ಭವಿಷ್ಯ ಹೇಳಿ ಅವರ ಭವಿಷ್ಯ ಬಂಗಾರ ಮಾಡಿಕೊಂಡು ಬಡವರ ಬಾಳಲ್ಲಿ ಬಿರುಗಾಳಿಯಾಗಿ ನಮ್ಮ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳಿಗೆ ಅಡೆತಡೆ ಮಾಡುವ ಕೆಲವರ ಪಟ್ಟಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆತ್ಮೀಯರೇ, ನಿಮಗೆಲ್ಲ ಗೊತ್ತು, ಸ್ವಾಮೀಜಿ, ಅವಧೂತರು, ಗುರುಗಳು, ಬಾಬಾ ಅಂದರೆ ತುಂಬ ದೊಡ್ಡ ಪದವಿಯೇ ಸರಿ. ಅದರಲ್ಲೂ ಕಾವಿ ಅಂದರೆ ಗೌರವ, ಅದೊಂದು ಅದ್ಭುತವಾದ ಶಕ್ತಿ. ಸಮಾಜದ ನೆಮ್ಮದಿಗೋಸ್ಕರ, ಸಾರ್ವಜನಿಕರ ಅಭ್ಯುದಯಕ್ಕಾಗಿ ಸರ್ವಸಂಗ ಪರಿತ್ಯಾಗಿಗಳಾಗಿ ಸದಾ ಶಾಂತಿಯನ್ನು ಬೋಧಿಸ್ತಾ, ಆಧ್ಯಾತ್ಮಿಕ ಚಿಂತನೆ ಮಾಡ್ತಾ ಹೇಗೆ ಬದುಕಬೇಕು, ಹೇಗೆ ನಮ್ಮ ಸಮಾಜ ಇರಬೇಕು ಅಂತ ಹೇಳುವ ಅತಿ ದೊಡ್ಡ ಗುರುತರವಾದ ಜವಾಬ್ದಾರಿ, ಸ್ಥಾನಮಾನ. ನಿಜವಾದ ಕಾವಿದಾರಿಗಳಿಗೆ ಹಾಗೂ ಅವಧೂತರಿಗೆ, ಬಾಬಾಗಳಿಗೆ ನಮಸ್ಕರಿಸಿ, ಕಾವಿಗೆ ಮತ್ತೆ ಅವಧೂತ ಪರಂಪರೆಗೆ ಅವಮಾನ ಮಾಡ್ತಾ ಇರೋರ್ಗೆ ಕಿವಿ ಚುಚ್ಚೋ ಪ್ರಯತ್ನ ಮಾಡ. ಮೊದಲನೇದಾಗಿ ಪ್ರಶ್ನೆ ಯಾರಿಂದ ಶುರು ಮಾಡೋದು ಅನ್ನೋದು, ಯಾವ ಕೇಸು, ಏನು ಕೆಲಸ, ಸಮಸ್ಯೆ ಏನು ಅಂದರೆ, ಇವತ್ತು ಬುರುಡೆ ಸ್ವಾಮಿ, ಬಾಬಾ, ಅವಧೂತ ಅಂತ ಹೇಳ್ಕೊಂಡು ಸ್ವಯಂ ಘೋಷಿತ ಕಾವಿದಾರಿಗಳು, ಸ್ವಾಮಿಗಳು, ಬಾಬಾಗಳು, ಅವಧೂತರು ಒಬ್ರ ಇಬ್ರ, ಅವರ ಪಟ್ಟಿ ಸಾಕಷ್ಟಿದೆ. ಆದರೆ ಇತ್ತೀಚೆಗೆ ನಡೆದ ಒಂದು ಘಟನೆ ಮೊದಲನೇದಾಗಿ ಉದಾಹರಣೆ ಕೊಡ್ತೀನಿ. ಆತ್ಮೀಯರೇ, ಜುಲೈ 2, 2024 ಹರಿಬೋಲೆ ಬಾಬಾ ಪ್ರವಚನ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಬಂದಿರ್ತಾರೆ. ಆಗ ಮಾತಾಡ್ತಾ ಮಾತಾಡ್ತಾ, ನಾನಿವತ್ತು ಚಪ್ಪಲಿ ಹಾಕೊಂಡು ಬಂದಿಲ್ಲ, ಅದು ನಿಮಗೋಸ್ಕರ, ನಾನು ಇಲ್ಲಿಂದ ಹೋಗಬೇಕಾದ್ರೆ ನನ್ನ ಕಾಲಿನ ಧೂಳು ತಗೊಂಡು ಹೋಗಿ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದನ್ನು ನಂಬಿ ಜನ ಅವ್ರ ಕಾರು ಹತ್ತೋ ಅಷ್ಟರಲ್ಲಿ ಅವ್ರು ನಡೆದ ಜಾಗದಲ್ಲಿ ಮಣ್ಣು ತಗೊಳಕ್ಕೆ ಹೋಗಿ ಸತ್ತು ಮಣ್ಣಾಗಿ ಹೋಗಿದ್ದು 120 ಜನ. ಇದ್ರ ಬಿಡಿ, ಉತ್ತರ ಪ್ರದೇಶದಲ್ಲಿ ನಡೆದಿದ್ದು. ನಮ್ಮ ಕರ್ನಾಟಕದಲ್ಲೂ ಈ ಥರ ಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತೆ. ಅದು ಯಾರು ಏನು ಅನ್ನೋದನ್ನ ಹೇಳ್ತೀನಿ.
ಇನ್ನು ಕಲಾವಿದರು ಸ್ವಾಮಿಗಳಾಗಿದ್ದು ಚಾನಲ್ಗಳಲ್ಲಿ ಕುಳಿತುಕೊಂಡು ಭವಿಷ್ಯ ಹೇಳಿದ್ದು, ಬಿಗ್ ಬಾಸ್ ಶೋಗೆ ಹೋಗಿ ಅವರ ಅವತಾರಗಳನ್ನು ತೋರಿಸಿರೋದು ನಿಮಗೆಲ್ಲ ಗೊತ್ತೇ ಇದೆ. ನರೇಂದ್ರ ಶರ್ಮಾ, ನರೇಂದ್ರ ಗುರೂಜಿ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಾ ಸಣ್ಣ ಪುಟ್ಟ ಪಾತ್ರಗಳನ್ನು ಗಿಟ್ಟಿಸ್ಕೊಂಡು ಇದ್ದ ಈತ ಇದ್ದಕ್ಕಿದ್ದ ಹಾಗೆ ಮಹಾಜ್ಞಾನಿಯಾಗಿ ಅವರದೇ ಟ್ರಸ್ಟ್, ಅದಕ್ಕೆ ಅದೆಷ್ಟು ಜನ ಕಾಸು ಕೊಟ್ಟು ಕಳ್ಕೊಂಡ್ರೋ ಅದರ ಲೆಕ್ಕ ಇಬ್ಬರಿಗೆ ಗೊತ್ತಿರೋದು. ಒಂದು ಬಿಳುಕಾಸು ಇಲ್ಲದೆ ಟ್ರಸ್ಟ್ ಮಾಡಿದವ್ರಿಗೆ, ಇನ್ನು ಹೋಮ ಹವನ ಪೂಜೆ ಪುನಸ್ಕಾರ ಶಾಂತಿ ಅಂತ ಪರಿಹಾರಕ್ಕೆ ಖರ್ಚು ಮಾಡ್ಕೊಂಡವ್ರಿಗೆ. ಹಾಗೆ ಇನ್ನೊಬ್ರು, ಇವರು ಕೂಡ ಕೆಲವು ಚಲನಚಿತ್ರಗಳಲ್ಲಿ ನಟನೆ ಮಾಡ್ತಾ ಇದ್ದವರು, ಋಷಿ ಕುಮಾರ. ರಾತ್ರೋರಾತ್ರಿ ನಿತ್ಯಾನಂದನ ಕೇಸ್ನಲ್ಲಿ ಪ್ರತಿಭಟನೆ ಮಾಡ್ತಾ ಕಾಳಿಸ್ವಾಮಿ ಆಗ್ಬಿಟ್ರು. ಇವ್ರ ಮೇಲೆ ಒಂದ ಎರಡ ಆರೋಪ ಬೇಕಾದಷ್ಟಿದೆ. ಕುವೆಂಪು ವಿಚಾರವಾಗಿ ಹಗೂರವಾಗಿ ಮಾತಾಡಿದ್ದಾರೆ. ಕೆಂಪೇಗೌಡರ ವಿಚಾರವಾಗಿ ಕೆಟ್ಟದಾಗಿ ಮಾತಾಡಿ ವಾಹಿನಿಯೊಂದರಲ್ಲಿ ಪೇಟ ಕಿತ್ತಾಕಿಸ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಜಾತಿ ಎರಡು ಧರ್ಮದ ಬಗ್ಗೆ ತರಲೆ ಮಾತಾಡಿ ಮುಖಕ್ಕೆ ಮಸಿ ಬಳಸ್ಕೊಂಡಿದ್ದಾರೆ ಋಷಿ ಕುಮಾರ ಆಲಿಯಾಸ್ ಕಾಳಿಸ್ವಾಮಿ. ಇನ್ನು ಲಡ್ಡು ಮುತ್ಯ 4 ಜನ ಸೇರಿಕೊಂಡು ಮೇಲಕ್ಕೆತ್ತಬೇಕು ಇವ್ರನ್ನ. ಆ ರೀತಿ ಮೇಲಕ್ಕೆತ್ತಿದ ಮೇಲೆ ತಿರುಗುತ್ತಿರುವಂಥ ಫ್ಯಾನನ್ನು ತಮ್ಮ ಕೈಯಿಂದ ನಿಲ್ಲಿಸಿ ಆ ಫ್ಯಾನ್ ರೆಕ್ಕೆಗಳ ಮೇಲೆ ಕುಳಿತಿರೋ ಕೊಳೆನ ಭಕ್ತಾದಿಗಳ ಹಣೆಗೆ ಬೆಳೆದು ಆಶೀರ್ವಾದ ಮಾಡ್ತಾರೆ. ಆ ಧೂಳಿನಿಂದ ಇನ್ಫೆಕ್ಷನ್ ಆಗಬಹುದು ಅನ್ನೋ ಪರಿಜ್ಞಾನ ಕೂಡ ಇಲ್ಲ. ಇವರು ಕೂಡ ಸ್ವಯಂ ಘೋಷಿತ ಲಡ್ಡು ಮುತ್ಯ ಅಲ್ಲ. ಫ್ಯಾನ್ ಅಡ್ಡ ಹಿಡಿದು ಫ್ಯಾನ್ ನಿಲ್ಲಿಸೋ ಬದಲು ಕರೆಂಟ್ ಹಿಡಿಲಿ, ಗೊತ್ತಾಗುತ್ತೆ. ಪ್ರಕಾಶ ಅಂತ ಜನಪದ ಸಾಹಿತ್ಯ ಸಂಗೀತ ಮಾಡೋರ ಹತ್ರ ಲಡ್ಡು ಮುತ್ಯಾನ ಅವತಾರ ಇವರು ಸಂಚಾರಿ ದೇವರಯ್ಯ ಅಂತ ಹಾಡು ಬರೆಸ್ಕೊಂಡು ಟ್ರೋಲ್ ಮಾಡ್ಕೊಂಡ ವ್ಯಕ್ತಿ. ಇನ್ನೊಂದು ವಿಚಾರ, ನಿಜವಾಗ್ಲೂ ಲಡ್ಡು ಮುತ್ಯ ಹಿರಿಯ ಅವಧೂತರು. ಅವರು ನಿಜವಾದ ಅವಧೂತರು. ಅವರ ಹೆಸರಲ್ಲಿ ಸೀಮೆಕೆರೆ ಬಾಗಲಕೋಟೆನಲ್ಲಿ ಲಡ್ಡು ಮುತ್ಯಾರ ಮಠ ಇದೆ. ಅಲ್ಲಿ ದಿನ ಅನ್ನ ಸಂತರ್ಪಣೆ ನಡೆಯುತ್ತೆ. ಅದು ನಿರಾಶ್ರಿತರ ಕೇಂದ್ರವಾಗಿ ನಿಜವಾಗಿಯೂ ಶಕ್ತಿ ಇರುವಂತಹ ಮಠ ಅನ್ನೋ ನಂಬಿಕೆ ಇದೆ. ಅದು ಅವರು ಕಟ್ಟಿಕೊಂಡಿರೋ ಮಠ ಅಲ್ಲ, ಅವರ ದೇಹತ್ಯಾಗ ಆದಮೇಲೆ ಅದೆಷ್ಟೋ ಅವರ ಭಕ್ತಾದಿಗಳು ಸತ್ಕಾರ್ಯಗಳನ್ನು ಮಾಡಲು ಕಟ್ಟಿದಂತಹ ಮಠ. ಅಂತಹ ನಿಜವಾದ ಅವಧೂತರಿಗೆ ಈ ಮಿನಿ ಲಡ್ಡು ಮುತ್ಯ ಅಂತವರು ಅವಮಾನ ಮಾಡ್ತಾ ಇದ್ದಾರೆ ಅಂತ ನಿಜ ಲಡ್ಡು ಮುತ್ಯಾರ ಭಕ್ತರಿಗೆ ಬೇಸರ ಇದೆ. ಇನ್ನೀಗ ನಾನು ಹೇಳಕ್ ಮುಂದುವರಿಸೋ ವಿಚಾರ ಮಲ್ಲಿಕಾರ್ಜುನ್ ಮುತ್ಯ. ಅಬ್ಬಬ್ಬಾ, ಇವನಿಗೆ ನನಗಿಂತ ಏಜು ಸಿಕ್ಕಾಪಟ್ಟೆ ಕಡಿಮೆ, 25ರಿಂದ 26 ವರ್ಷ. ಇವಂದು ಭರ್ಜರಿ ಬೇಟೆ. ಇವನ್ ತಂದೆ ಹನುಮಂತರಾಯ್ ಮುತ್ಯ.
ಸಣ್ಣ ಪುಟ್ಟ ಜ್ಯೋತಿಷ್ಯ ಹೇಳ್ಕೊಂಡು ಜೀವನ ನಡೆಸ್ತಾ ಇದ್ದವರು. ಅವರನ್ನ ಯಾವುದೋ ನಿಧಿ ವಿಚಾರಕ್ಕೆ ಹತ್ಯೆ ಮಾಡಲಾಯಿತು ಅನ್ನೋ ಮಾತು ಕೇಳಿಬರುತ್ತೆ. ತಂದೆ ಹೋದ ನಂತರ ಹಾಗೇ ಜ್ಯೋತಿಷ್ಯ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆದರೆ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಲ್ಲಿ ಭಾರಿ ಬುದ್ಧಿವಂತ. ಇವನು ಪಟಾಲಂ ಸುಮಾರು 20ರಿಂದ 25 ಜನ ಯಾವಾಗಲೂ ಇರ್ತಾರೆ. ಇವನು ಕಾರು ಅಥವಾ ಬೈಕ್ ಇಳಿಯೋದಕ್ಕೆ ಮುಂಚೆ ಅಲ್ಲಿಗೆ ಬಂದು ಅವನ ಪಟಾಲಂ ಕೆಳಗೆ ನಿಂತಿರುತ್ತೆ. ಅವರೆಲ್ಲ ಜೈಕಾರ ಹಾಕಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದೇನು, ಅವ್ರಿಗೆ ದಕ್ಷಿಣೆ ಕೊಡೋದೇನು, ಅದನ್ನ ನೋಡಿ ಜನ ಸುಮ್ಮನೆ ಇರ್ತಾರಾ? ಅದಕ್ಕೆ ಅಲ್ವೇ ಹೇಳೋದು, ಜನಕ್ಕೆ ಜನ ಸೇರಿದ್ರೆ ಜಾತ್ರೆ ಅಂತ. ಹಾಗೆ ಹೋದವ್ರಿಗೆಲ್ಲ ನನಗೇನು ಬೇಡ ಬೇಡ ಅಂತ ಹೇಳ್ತಾನೆ. ಸಿಂಪಲ್ಲಾಗಿ ಭಕ್ತಾದಿಗಳಿಗೆ ಒಂದು ಮಠ ಕಟ್ಟಿಸ್ಕೊಂಡ. ಇನ್ಮೇಲೆ ಬ್ರಾಂಚ್ ಓಪನ್ ಮಾಡಬೇಕು ಅನ್ನೋದು ಅವನ ಉದ್ದೇಶ. ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗು ತುಂಬ ಅದ್ಭುತವಾಗಿ ಮಾಡ್ಕೋತಾರೆ. ಇದ್ರ ನಡುವೆ ಅಲ್ಲಿನ ರಾಜಕಾರಣಿಗಳಿಗೆ ಟೋಪಿ ಹಾಕಿದ್ದ ವಿಡಿಯೋ 2 ರೂಪಾಯಿ ತೊಗೊಂಡಿರೋದು ನಿಜವೇ ಸರಿ. ಇಷ್ಟೇ ಅಲ್ಲ, ಹಾಸನ, ಹೊಸದುರ್ಗ, ಮೈಸೂರು, ಅರಸೀಕೆರೆ, ನಂಜನಗೂಡು, ಬೆಂಗಳೂರು, ಅಯ್ಯೋ ಹೇಳ್ತಾ ಹೋದರೆ ಸಾಕಷ್ಟಿದೆ. ಆದರೆ ತುಂಬ ಹುಷಾರು, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅದರಲ್ಲೂ ಕೆಲವರಂತೂ ಅಬ್ಬಬ್ಬ ದೊಡ್ಡ ದೊಡ್ಡ ಅವಧೂತರ ಹೆಸರು ಹೇಳ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತು, ಶ್ರೀಕಾಂತಪ್ಪ ಆಲಿಯಾಸ್ ಶ್ರೀಕಾಂತಪ್ಪಾಜಿ. ತುಂಬ ವಿಶೇಷವಾಗಿದೆ ಇವ್ರ ಕತೆ. ವಿಕಲಚೇತನ. ಇವ್ರಿಗೆ ಯಾವುದೇ ಕಾವಿ ಕಮಂಡಲ ಇಲ್ಲ. ಆದರೂ ವೇದ ಮಂತ್ರ ಪೂಜೆ ಪುನಸ್ಕಾರ ಎಷ್ಟು ನೋಡಿದಾರೋ ಅಷ್ಟರಲ್ಲಿ ಸ್ವಲ್ಪ ತಿಳ್ಕೊಂಡಿದ್ದಾರೆ. ತುಂಬ ಹುಷಾರು. ಶ್ರೀಕಾಂತಪ್ಪ ಆಲಿಯಾಸ್ ಶ್ರೀಕಾಂತ್ ಅಪ್ಪಾಜಿ ಶ್ರೀ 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 ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜ್. ಅದು ಯಾವ ಪ್ರಾಂತ್ಯದ ಮಹಾರಾಜರು? ಆದರೆ ಇವ್ರು ಹುಟ್ಟಿದ್ದು 1992ರಲ್ಲಿ. ತಂದೆ ವೈದ್ಯ ರವೀಂದ್ರ ಅಂತ, ತಾಯಿ ಗೃಹಿಣಿ ಅಂಬಿಕಮ್ಮ, ತಂಗಿ ಸುಷ್ಮಾ, ತಾತ ಅನಂತಶೇಷ, ಅಜ್ಜಿ ಇಂದಿರಾ. ಆ ಕಾಲಕ್ಕೆ ತಕ್ಕಂತೆ ಬಡತನ ಇತ್ತು. ಆದರೆ ಈಗ ಬೆಂಗಳೂರಲ್ಲಿ ಬೊಂಬಾಟ ಆಗಿದೆ ಅವರ ಕುಟುಂಬ ಅಂತ ಹೇಳ್ಬೋದು. ಶ್ರೀಕಾಂತ ಬಾಲ್ಯದಿಂದಲೇ ವಿಕಲಚೇತನ. ತನ್ನ ಮೈನಸ್ಸನ್ನು ಹೇಗೆ ಪ್ಲಸ್ ಮಾಡ್ಕೋಬೇಕು ಅಂತ ಚೆನ್ನಾಗಿ ಗೊತ್ತಿರೋ ವ್ಯಕ್ತಿ. ಸುಮಾರು 10ನೇ ಕ್ಲಾಸ್ವರೆಗೆ ಓದಿರ್ಬೋದಷ್ಟೇ. ಆದರೆ ಕಾವಿ ಬಲಂ ಕಾಸು ಫಲಂ ಅನ್ನೋ ವಾಕ್ಯನ ರೂಢಿಸ್ಕೊಂಡು ವಿರಾಜಾನಂದ ಸ್ವಾಮಿ ಮೈಸೂರಿನಲ್ಲಿ ಇನ್ನೊಬ್ಬರು ಸುಮ್ಮನೆ ಸನ್ಯಾಸಿ ಅಂತ ಹೇಳ್ಬೋದು. ಅಂಥವ್ರ ಹತ್ರ 2010 ಜೂನ್ 13ರಂದು ಸನ್ಯಾಸತ್ವ ಸ್ವೀಕರಿಸೇ ಬಿಡ್ತಾರೆ. ಕೆಂಪು ಚಡ್ಡಿ, ಕಾವಿ ದಾರಿ, ದುಡ್ಡಿರೋರು ಮಾತ್ರ ಲಕ್ಷ್ಮೀಕಾಂತ ಅಂತ ಹೆಸರಿಟ್ಕೋಬೇಕಾ? ಹಾಗೆ ವಿದ್ಯೆ ಇಲ್ದಿದ್ರು ಇದ್ರು ಸರಸ್ವತಿ ಯಾಕೆ ಸೇರಿಸ್ಕೋಬಾರ್ದು? ಹಾಗೇನಾದ್ರೂ ರೂಲ ಇದೆ? ಅದಕ್ಕೆ ಇವರು ಕೂಡ ಶ್ರೀಕಾಂತ ಆಗಿದ್ದವರು ಶ್ರೀ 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 ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜ ಆಗ್ಬಿಟ್ಟಿದ್ದಾರೆ. ಈ ಶ್ರೀಕಾಂತಪ್ಪನ ಆಟೋಟೋಪ ಏನು ಕಡಿಮೆ ಇಲ್ಲ ರೀ. ಇಲ್ಲಿ ನೋಡಿ, ಕುದುರೆ ಸವಾರಿ, ಮೆರವಣಿಗೆ, ತಮಗ್ ತಾವೇ ಶಂಕರ್ಲಿಂಗಾರವರ ಅವತಾರ ಅಂತ ಹೇಳ್ಕೊಂಡು ಶಂಕರ್ಲಿಂಗಾರವರ ಮಠನ ಬರೆಸ್ಕೊಳಕ್ ಹೋಗಿ ಹಗರಣಕ್ಕೆ ಸಿಕ್ಕಾಕೊಂಡಿದ್ರು.
ನರನ ಉದ್ಧರಿಸಲು ಹುಟ್ಟಿದ ದೇವರು ಅಂತ ಕತೆ ಬರೆಸ್ಕೊಂಡಿದ್ದಾರೆ. ಇವರ ಪುರಾಣ, ಚರಿತ್ರೆ, ಭಜನೆ ಅವ್ರ ಬಗ್ಗೆ ಅವರೇ ಕಾಸು ಕೊಟ್ಟು ಬರೆಸ್ಕೊಂಡು ಭಕ್ತ ವೃಂದ ಕಟ್ಕೊಂಡು ಒಂದಿಷ್ಟು ಜನಕ್ಕೆ, ಅದರಲ್ಲೂ ಕೆಲ ರಾಜಕಾರಣಿಗಳಿಗೆ, ನಟ ನಟಿಯರಿಗೆ, ಹಾಗೆ ಹಣವಂತರು ಅಧಿಕಾರಿಗಳಿಗೆ ಟೋಪಿ ಹಾಕಿ ಹೊಸದುರ್ಗ, ಹಾಸನ, ಬೆಂಗಳೂರು, ತುಮಕೂರು, ಗೋವಾ ಬ್ರ್ಯಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡಿಕೊಂಡು ವೆಂಕಟಾಚಲ ಅವಧೂತರಿಗೆ, ಶಂಕರಲಿಂಗ ಅವಧೂತರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಸ್ವಲ್ಪ ಹುಷಾರಾಗಿರಿ. ಯಾವ ಅವಧೂತರು ಈ ಥರ ಬ್ರಾಂಚ್ ಮೇಲೆ ಬ್ರಾಂಚ್ ಕಟ್ಕೊಂಡು ಕಾಸು ಮಾಡಿದ್ರು ನೀವೇ ಒಂದ್ಸತಿ ವಿಚಾರ ಮಾಡಿ ನೋಡಿ. ಇಂಥವರಿಂದ ಇವರಿರೋ ಊರಿಗಾಗಲಿ, ಜಿಲ್ಲೆಗಾಗಲಿ, ರಾಜ್ಯಕ್ಕಾಗಲಿ, ದೇಶಕ್ಕಾಗಲಿ ಕಿಂಚಿತ್ತೂ ಉಪಯೋಗ ಆಗ್ತಾ ಇಲ್ಲ ರೀ. ಏನೋ ಕಾಕತಾಳೀಯ ಅನ್ನೋ ಹಾಗೆ 10 ಜನಕ್ಕೆ ಹೇಳಿದ್ರಲ್ಲಿ ಒಂದು ನಿಜ ಅಂತ ಆದರೂ ಆಗ್ಬೋದು, ಆಗದೇ ಇದ್ರೂ ಇರ್ಬೋದು. ನೀವು ಕೂಡ ಆ ಥರ ಎಷ್ಟೋ ಸತಿ ಯಾರ್ಯಾರಿಗೋ ಏನೇನೋ ಹೇಳಿರ್ತೀರ, ಅದು ನೆರವೇರಿರುತ್ತೆ. ಹಾಗಂತ ನಿಮ್ಮನ್ನು ನೀವೇ ಅವಧೂತ ಅಂದ್ಕೊಂಬಿಟ್ಟಿರಾ, ಹುಷಾರು. ಇವರೊಬ್ಬರು ಮಹಾಪುರುಷ, ಇವ್ರ ಬಗ್ಗೆ ಹೇಳಲೇಬೇಕು. ಧನಂಜಯ್ ಗುರೂಜಿ. ನಂಬಿಕೆ ಹೆಸರಲ್ಲಿ ಮೋಸ ಮಾಡ್ತಾ ಇರೋ ಧನಂಜಯ ಸ್ವಾಮಿಗಳು. ಇವರು ಕುಣಿಗಲ್ನ ಗೋಲ್ಡನ್ ಬಾಬಾ ಅಂತೆ. ನೋಡಿ, ಚಿನ್ನದ ಅಲಂಕಾರ. ಆ ದೇವಸ್ಥಾನದ ದೇವ್ರ ಮೇಲಷ್ಟು ಚಿನ್ನ ಇದೆಯೋ ಇಲ್ವೋ ಗೊತ್ತಿಲ್ಲ, ಮೈ ತುಂಬ ಗೋಲ್ಡ್ ಹಾಕೊಂಡು ಇವರಂತೂ ಗೋಲ್ಡನ್ ಬಾಬಾ ಆಗಿದ್ದಾರೆ. ಇನ್ನು ಈ ಗೋಲ್ಡನ್ ಬಾಬಾನ ದೇವಸ್ಥಾನಕ್ಕೆ ಹೋದರೆ ಇವ್ರದ್ದು ಸೋಷಿಯಲ್ ಮೀಡಿಯಾ, TV, marketing ಮೇಲೆ ಮಾರ್ಕೆಟಿಂಗ್ ಮಾಡಿ ಜನಗಳನ್ನಂತೂ ಹೇಗಾರ ಮಾಡಲ್ಲಿ ಕರೆಸ್ಕೋತಾರೆ. ಅಲ್ಲಿಗೆ ಹೋದ್ಮೇಲೆ ಹೋಮ, ಪೂಜೆ, ಪುನಸ್ಕಾರ, ಆ ದೋಷ ಈ ದೋಷ ಅಂತ ಹೆದರಿಸಿ ದುಡ್ಡನ್ನು ಪೀಕಿಸ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಒಟ್ಟಾರೆ ಧನಂಜಯ ಸ್ವಾಮಿ ಮೋಸದಾಟ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ. ಇನ್ನು ಮುರುಘಮಠದ ಪೀಠಾಧ್ಯಕ್ಷ ಕಾವಿ ಹಾಕೊಂಡ ಆ ಶಿವಮೂರ್ತಿಯ ಕೀಚಕತನ ನಿಮಗೆಲ್ಲ ತಿಳಿದೇ ಇದೆ. ಅವ್ರಿಗೆ ಆ ಕಾವಿ ಹಾಕೊಂಡಿರೋದಕ್ಕೆ ಅವರು ಅನ್ನೋದಕ್ಕಿಂತ ಅವನು ಅಂತ ಹೇಳೋದೇ ಬೆಸ್ಟು. ಎಷ್ಟು ಜನ ಹೆಣ್ಣು ಮಕ್ಕಳ ಹಾಳು ಮಾಡ್ಬಿಟ್ಟ ಈ ನೀಚ. ಇನ್ನು ವಿದ್ಯಾಧರ, ಅರಸೀಕೆರೆ ಸತೀಶ, ಚಂದ್ರಶೇಖರ, ಅರ್ಜುನ್ ಗುರೂಜಿ, ಇತ್ತೀಚೆಗೆ ಆನಂದ್ ಗುರೂಜಿ ಮಗ ಟ್ರೋಲ್ ಆಗಿದ್ದು ನಿಮಗೆಲ್ಲ ಗೊತ್ತೇ ಗೊತ್ತು. ಗಲ್ಲಿ ಗಲ್ಲಿಗೂ ಅವಧೂತರು ಹುಟ್ಕೊಳ್ತಾನೆ ಇದ್ದಾರೆ, ಹೊಸ ಹೊಸ ಸ್ವಾಮಿಗಳು ಬರ್ತಾ ಇದ್ದಾರೆ. ಅಂಥವ್ರನ್ನ ನಂಬಿದ್ರೆ ಚೊಂಬೆ ಚೊಂಬು. ಇದು ಒಂದು ಸಣ್ಣ ಜಲಕ್ಕಷ್ಟೇ. ಎಲ್ಲಿವರೆಗೆ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಸ್ನೇಹಿತರೆ. ದಯಮಾಡಿ ಪ್ರಶ್ನಿಸದೆ ಯಾವುದನ್ನು ಒಪ್ಪಬೇಡಿ. ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿ ಸಾಧನೆ ಮಾಡಿ ಸಿದ್ಧಿಸ್ಕೊಂಡಿರೋರೆಲ್ಲಿ ಈ ಥರ ಬುರುಡೆ ಬಿಟ್ಕೊಂಡು ಬಾಯಿಗೆ ಬಂದಿದ್ದು ಹೇಳ್ಕೊಂಡು ಕಾಸು ಮಾಡೋರೆಲ್ಲಿ? ಕಾಸು ಕೇಳೋದು, ಕಾಸು ಮಾಡೋದು ಕಾವಿ ಗುಣ ಅಲ್ಲ. ಅವಧೂತರು ಅದು ಯಾವುದನ್ನು ಮಾಡೋದಿಲ್ಲ. ನಿಜವಾದ ಅವಧೂತರಿಗೆ, ಕಾವಿದಾರಿಗಳಿಗೆ, ಸಿದ್ಧ ಪುರುಷರಿಗೆ, ಸಾಧಕರಿಗೆ, ಬಾಬಾಗಳಿಗೆ ಅವಮಾನ ಮಾಡಬೇಡಿ. ನಂಬಿ, ಆದರೆ ಪ್ರಶ್ನಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ TV. Subscribe ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.